ಚಿಕ್ಕ ಆಡಿ ಹಾರಲು ಕಲಿಯುತ್ತಿತ್ತು. ಅವನು ಆಕಾಶದಲ್ಲಿ ಸುತ್ತುತ್ತಿದ್ದ.
ಆದರೆ ಅವನಿಗೆ ಸಮುದ್ರದ ಗಾಳಿ ಕಷ್ಟವಾಗುತ್ತಿತ್ತು. ಗುರು ಮೌನವಾಗಿ ಅವನನ್ನು ನೋಡುತ್ತಿದ್ದರು.
ಗುರು ಹಾರಾಟದ ಪಾಠ ಕಲಿಸಿಕೊಡುತ್ತಿದ್ದರು. "ಗಾಲಿಯನ್ನು ನಿನ್ನ ಸ್ನೇಹಿತನನ್ನಾಗಿ ಮಾಡಿಕೋ" ಎಂದರು ಗುರು.
ಆಡಿ ಕೆಳಗೆ ತೇಲುತ್ತಿದ್ದ ಏನೋ ನೋಡಿದ. ನೀರಿನಲ್ಲಿ ಸಣ್ಣ ಮೀನು ಸಿಕ್ಕಿಬಿದ್ದಿತ್ತು.
ಅದು ಕೋಲಿ ಎಂಬ ಮೀನು ಕಲ್ಲಿನ ನಡುವೆ ಹೆದರಿತ್ತು. ಆಡಿ ತಕ್ಷಣ ಗುರುವಿನ ಬಳಿ ಹಾರಿದ.
ಮೊದಲು ಆಲಿಸು, ಅದು ನಾಯಕತ್ವ ಎಂದರು ಗುರು. ಆಡಿ ಸಮುದ್ರವನ್ನು ಸೂಕ್ಷ್ಮವಾಗಿ ಗಮನಿಸಿದ.
ಕಲ್ಲಿನ ಹಿಂದೆ ಸಣ್ಣ ಶಾಂತ ಸ್ಥಳವಿತ್ತು. ನಾನು ಅಲ್ಲಿ ಕೋಲಿಯನ್ನ ಕರೆದುಕೊಂಡು ಹೋಗಬೇಕು ಎಂದು ಆಡಿ ನಿರ್ಧರಿಸಿದ.
ಆಡಿ ನೀರಿನ ಹತ್ತಿರ ಇಳಿದು ಕೋಲಿಯ ಕಡೆ ನೋಡಿದ. "ನನ್ನನ್ನು ಹಿಂಬಾಲಿಸು, ಕೋಲಿ" ಎಂದು ಆಡಿ ನೀರಿನ ಹತ್ತಿರ ಇಳಿದು ಕೋಲಿಯ ಕಡೆ ನೋಡಿದ. "ನನ್ನನ್ನು ಹಿಂಬಾಲಿಸು, ಕೋಲಿ" ಎಂದು ಆಡಿ ಹೇಳಿದ.
ಕೋಲಿ ಆಡಿಯ ಮಾತಿಗೆ ವಿಶ್ವಾಸವಿಟ್ಟಿತ್ತು. ಆಡಿ ಶಾಂತ ಸ್ಥಳದ ಕಡೆ ನಿಧಾನವಾಗಿ ಹಾರಿದ.
ಒಂದು ದೊಡ್ಡ ಅಲೆ ಅಪ್ಪಳಿಸಿತು. ಆಡಿ ಧೈರ್ಯದಿಂದ ಕೋಲಿಯನ್ನು ಶಾಂತ ಜಾಗಕ್ಕೆ ನಡೆಸಿದ.
ಕೋಲಿ ಸುರಕ್ಷಿತವಾಗಿತ್ತು. ಅದು ನಗುತ್ತಿತ್ತು. "ಧನ್ಯವಾದ ನಾಯಕ ಆಡಿ" ಎಂದು ಕೋಲಿ ಸಣ್ಣ ಧ್ವನಿಯಲ್ಲಿ ಹೇಳಿತ್ತು. ಆಡಿಗೆ ತನ್ನ ಹೃದಯದಲ್ಲಿ ಸಂತೋಷದ ಭಾವನೆ ಬಂತು. ಗುರು ಹಾರಿ ಬಂದರು. ಅವರು ಹೆಮ್ಮೆಯಿಂದ ನಕ್ಕರು.
"ನೀನು ಕೇವಲ ಹಾರುವುದನ್ನು ಕಲಿಲಿಲ್ಲ" ಎಂದರು ಗುರು. "ನಿಜವಾದ ನಾಯಕ ಸಹಾಯ ಮಾಡುವವನು. ಕಲಿಲಿಲ್ಲ" ಎಂದರು ಗುರು. "ನಿಜವಾದ ನಾಯಕ ಸಹಾಯ ಮಾಡುವವನು.